ಬೌದ್ಧಿಕ ದಿವ್ಯಾಂಗರಲ್ಲಿ ಅಡಗಿರುವ ಕಲೆ ಮತ್ತು ಸೃಜನಶೀಲತೆಯನ್ನು ಹೊರಹೊಮ್ಮಿಸುವ ಮಾದರಿ ಕೇಂದ್ರವಾಗಿ ಬ್ರಹ್ಮಾವರ ಬಳಿಯ ಸಾಲ್ಮರದಲ್ಲಿರುವ ಸ್ಪಂದನ ವಸತಿ ಕೇಂದ್ರ ಗುರುತಿಸಿಕೊಂಡಿದೆ. ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಈ ಕೇಂದ್ರದಲ್ಲಿ ನಾನಾ ರಾಜ್ಯಗಳಿಂದ ಬಂದಿರುವ ಇಪ್ಪತ್ತರಿಂದ ಎಪ್ಪತ್ತು ವರ್ಷದ ವಯಸ್ಸಿನ ಐವತ್ತೈದು ಮಂದಿ ಬೌದ್ಧಿಕ ದಿವ್ಯಾಂಗ ಪುರುಷರು ವಾಸಿಸುತ್ತಿದ್ದಾರೆ. ಈ ಕುರಿತ ವರದಿ ಒಂದು ಇಲ್ಲಿದೆ.
ಇಲ್ಲಿನ ಕಲಾ ಶಿಕ್ಷಕರು ಅವರಲ್ಲಿ ಅಡಗಿರುವ ಪ್ರತಿಭೆಗಳನ್ನ ಪತ್ತೆ ಹಚ್ಚಿ ತರಬೇತಿಯನ್ನ ನೀಡುತ್ತಿದ್ದಾರೆ. ನಿಸರ್ಗದತ್ತ ವಸ್ತುಗಳಿಂದ ಬ್ಯಾಗ್ಗಳು, ಹತ್ತಿಯ ಬತ್ತಿಗಳು, ಗ್ರೀಟಿಂಗ್ ಕಾರ್ಡ್ಸ್ಗಳನ್ನ ಮಾಡಲಾಗುತ್ತಿದೆ. ಬಟ್ಟೆಗಳಲ್ಲಿ ಕಸೂತಿ, ಕಾಗದಗಳಿಂದ ಅಲಂಕಾರಿಕ ಹೂವುಗಳು ಸೇರಿದಂತೆ ಹಲವು ಕರಕುಶಲ ಕಲೆಗಳು ಇಲ್ಲಿ ಮೂಡಿ ಬರುತ್ತವೆ. ದೀಪಾವಳಿ ಹಬ್ಬದ ಸಂದರ್ಭಗಳಲ್ಲಿ ಅವರು ತಯಾರಿಸುವ ಮಣ್ಣಿನ ಹಣತೆಗಳಿಗೆ ನೀಡುವ ಬಣ್ಣಗಳ ಚಿತ್ತಾರಗಳು ವಿಭಿನ್ನ ಮೆರುಗು ನೀಡುತ್ತಿವೆ. ಹೊರ ಜಗತ್ತಿನ ಸುಳ್ಳು, ಮೋಸ, ವಂಚನೆಗಳ ಅರಿವು ಇಲ್ಲದೆ ತಮ್ಮದೇ ಲೋಕದಲ್ಲಿ ಬದುಕುತ್ತಿರುವ ಈ ದಿವ್ಯಾಂಗರು ಸಂಸ್ಥೆಯ ಸ್ಥಾಪಕರಾದ ಜನಾರ್ದನರವರನ್ನ ಹಾಗೂ ಆರು ಮಂದಿ ಸಿಬ್ಬಂದಿಗಳನ್ನ ತಮ್ಮ ಪೋಷಕರಂತೆ ಕಾಣುತ್ತಾರೆ. ದೀಪಾವಳಿ, ಯುಗಾದಿ, ಚೌತಿ ಸೇರಿದಂತೆ ಎಲ್ಲಾ ಹಬ್ಬಗಳನ್ನ ಕುಟುಂಬದಂತೆಯೇ ಹರ್ಷದಿಂದ ಆಚರಿಸುತ್ತಾರೆ. ಸ್ಪಂದನ ವಸತಿ ಕೇಂದ್ರವು ಕೇವಲ ಆಶ್ರಯವಲ್ಲ, ದಿವ್ಯಾಂಗರ ಜೀವನಕ್ಕೆ ಗೌರವ ಮತ್ತು ಕಲೆ ಮೂಲಕ ಹೊಸ ಭರವಸೆ ನೀಡುತ್ತಿರುವ ಜೀವನಧಾಮವಾಗಿದೆ.
ಹಾ, ಅವರು ಕೂಡ ನಮಗೆ ಇಲ್ಲಿ ಬಂದ ಮೇಲೆ ತುಂಬ ಚೇಂಜಸ್ ಅವರಿಂದ ನಾವು ಕಲ್ತಿದ್ದೇವೆ, ನೋಡಿದ್ದೇವೆ, ಕಲ್ತಿದ್ ನೋಡಿದ್ದೇವೆ. ಮತ್ತು ಪೇರೆಂಟ್ಸ್ ಕೂಡ ಏನು ಹೇಳುದ ಹೇಳುದಂದರೆ ನಾನು ಮಕ್ಕಳಿಗೆ ನಾವು ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಅವರು ಸ್ವಲ್ಪ ಮಟ್ಟಿಗೆ ನಾರ್ಮಲ್ ಮಕ್ಕಳ ಥರ ಚೇಂಜ್ ಆಗ್ಬೋದು. ಅವರ ಥರ ಆಗಲಿಕ್ಕಿಲ್ಲ, ಬಟ್ ನಾರ್ಮಲ್ ಮಕ್ಕಳ ಥರ ಚೇಂಜ್ ಆಗ್ಬೋದು ಅಂತ ಹೇಳ್ತೇನೆ.
ಓದಲಿಕ್ಕೆ ಬರೀಲಿಕ್ಕೆ ಬರ್ತಿದ್ದಿಲ್ಲ, ಸ್ವಲ್ಪ ನೆನ್ಪಿನ ಶಕ್ತಿ I Q ಕಮ್ಮಿ ಇತ್ತು, ಓದೋಕ್ಕೆ ಆಗ್ತಿದ್ದಿಲ್ಲ, ತುಂಬ ಬೇಜಾರು ಅನಿಸಿತ್ತು, ಮನಸ್ಸಿದ್ದಿಲ್ಲ. ಈಗ ಇಲ್ಲಿ ಬಂದು ಟೀಚರ್ ಕೆಲವೊಂದು ತರಬೇತಿ ಕೊಟ್ಟು ನಮಗೆಲ್ಲ ಕಲಿಸಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿಯಲ್ಲಿ ನಡೆಸಿದ್ರಿಂದ ನಮಗೂ ಸ್ವಲ್ಪ ಓದಲಿಕ್ಕೆ ಬರೀಲಿಕ್ಕೆಲ್ಲ ಬಂತು. ಕನ್ಫ್ಯೂಸ್ ಆಗ್ತಿತ್ತು, ಉತ್ತರ ಪ್ರಶ್ನೆ ಕೇಳಿದ್ರೆ ಹೇಳಲಿಕ್ಕೆ ಆಗ್ತಿದ್ದಿಲ್ಲ, ತುಂಬ ಕಷ್ಟ ಇತ್ತು.
ಬದುಕಿನ ಕಲೆಗಳನ್ನು ಅಂದರೆ ಅವರು ಊಟ ಮಾಡೋದಾಗಲಿ, ಸ್ನಾನ ಮಾಡೋದಾಗಲಿ, ಶೇವಿಂಗ್ ಮಾಡೋದಾಗಲಿ ಎಲ್ಲವೂ ಅವರು ಒಂದು ಸಾಮಾಜಿಕವಾಗಿ ಬೇರೆಯವರಿಂದ ಸ್ವೀಕಾರ ಮಾಡಬೇಕಾದ್ರೆ ಯಾವ ಯಾವ ವರ್ತನೆಗಳು ಬೇಕು ಅದೆಲ್ಲ ನಾವು ಕಲಿಸ್ತಾ ಇದ್ದೇವೆ. ಅದಕ್ಕೆ ಪುನರ್ವಸತಿ ಅಂತ ಹೇಳುವಂಥದ್ದು. ಅದು ಅಂದರೆ ಅವರನ್ನು ಒಂದು ಸಮಾಜದಲ್ಲಿ ಒಂದು ವ್ಯಕ್ತಿಯಾಗಿ ರೂಪಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮಗೆ ಸರ್ಕಾರದ ಅನುದಾನ.